ಅಂತಹ ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ನಂಗೊಂದು ಅವಕಾಶ ಸಿಕ್ಕಿದೆ, ಅದು ಮೇನ್ ಕ್ಯಾರೆಕ್ಟರ್ ಸಿಕ್ಕಿದೆ, ತುಂಬಾ ಖುಷಿ ಆಗುತ್ತೆ.
ಆಲ್ರೆಡಿ ಈ ಸಿನಿಮಾ ವೀಕ್ಷಿಸಿದವರು ಈ ಬಾಲಕಿಯ ಅಭಿನಯವನ್ನು ಮೆಚ್ಚಿಕೊಂಡಿದ್ದಾರೆ. ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಆ, ಸ್ನೇಹಿತರೆ, ಕಾಂತಾರ ಚಾಪ್ಟರ್ ಒನ್ ಆಲ್ರೆಡಿ ಬಿಡುಗಡೆಯಾಗಿ ಧೂಳೆಬ್ಬಿಸ್ತಾ ಇದೆ. ಬಹಳ ನಿರೀಕ್ಷೆಯನ್ನು ಇಟ್ಟುಕೊಂಡು ಚಾಪ್ಟರ್ ಒನ್ ಜನರ ಮುಂದೆ ಬಂದಾಗಿದೆ. ಅದರಲ್ಲಿ ಹಲವಾರು ಕಲಾವಿದರು ಅಭಿನಯಿಸಿದ್ದಾರೆ. ನಾನೀಗ ಈ ಕಾಂತಾರದಲ್ಲಿ ಆ, ರಿಷಬ್ ಶೆಟ್ಟಿಯ ಬಾಲ್ಯದ ತಾಯಿ ಪಾತ್ರ ನಿರ್ವಹಿಸಿದ ಆ ಬಾಲಕಿಯ ಮನೆ ಹತ್ರ ಇದ್ದೇನೆ. ಆ, ಆಕೆಯ ಆಸಕ್ತಿಗಳೇನು, ಅವಳು ಓದು ಹೇಗಿದೆ, ಬೇರೆ ಬೇರೆ ಯಾವ ಆಕ್ಟಿವಿಟೀಸ್ನಲ್ಲಿ ಆಕೆಯ ಆ, ಪಾತ್ರ ವಹಿಸ್ತಾ ಇದ್ದಾಳೆ, ಆ, ಅವಳ ಅಭಿಲಾಷೆಗಳೇನು, ಆ, ಕಾಂತಾರ ಸಿನಿಮಾದಲ್ಲಿ ಅಭಿನಯದ ಅನುಭವಗಳೇನು, ಮುಂದಿನ ಯೋಜನೆಗಳೇನು, ಇವೆಲ್ಲವನ್ನ ಅವಳ ಜೊತೆಗೆ ಕೂತು ಮಾತಾಡೋಣ. ಆಲ್ರೆಡಿ ಈ ಸಿನಿಮಾ ವೀಕ್ಷಿಸಿದವರು ಈ ಬಾಲಕಿಯ ಅಭಿನಯವನ್ನು ಮೆಚ್ಚಿಕೊಂಡಿದ್ದಾರೆ. ಹಾಗೆ ಇಲ್ಲಿ ಆ, ಚಿಕ್ಕ ಮತ್ತು ಚೊಕ್ಕದಾಗಿ ಅಭಿನಯಿಸುವ ಮೂಲಕ ಎಲ್ಲರ ಮನ ಗೆದ್ದ ಈ ಬಾಲಕಿಯ ಮನೆ ಇದು. ಅವ್ರ ಮನೆ ಮುಂಭಾಗದಲ್ಲಿದ್ದೇನೆ. ಅವರ ತಂದೆ ಹೆಸರು ಸುರೇಶ್ ಹಕ್ಲಾಡಿ ಅಂತೇಳಿ. ಆ ಮಗಳ ಬೆನ್ನಿಗೆ ನಿಂತವರು. ತಾಯಿ ಗೀತಾ ಸುರೇಶ್. ಸಮೀಕ್ಷಾ ಸಮೀಕ್ಷಾ ಇವಳ ಸಮೀಕ್ಷೆ ನಾವು ಮಾಡೋಣ, ಅವಳ ಜೊತೆ ಕೂತ್ ಮಾತಾಡೋಣ. ಆ, ಅವಳ ಅನುಭವಗಳನ್ನ ನಿಮಗೋಸ್ಕರ ಹಂಚ್ಕೊಳ್ಳಿಕ್ಕೆ ಬಂದಿದ್ದೇನೆ ನಾನು. ಅವಳ ಮುಂದಿನ ಅಭಿಲಾಷೆಗಳೇನು, ಆ, ಕಲಾವಿದೆಯಾಗಿ ಮುಂದುವರಿಬೇಕು ಅಂತ ಆಸೆ ಇದೆಯಾ, ಅವಳ ಎಜುಕೇಶನ್ ಎಲ್ಲದನ್ನು ನಿಮ್ಗೆ ತಿಳಿಸುವ ಪ್ರಯತ್ನ ನಾನು ಮಾಡ್ತೇನೆ. ಆ, ಸುರೇಶ್ ಅವರೇ, ನಿಮ್ಮ ಮಗಳು ಇವಾಗ ಕಾಂತಾರ ಚಾಪ್ಟರ್ ಒಂದರಲ್ಲಿ ಆ, ರಿಷಬ್ ಶೆಟ್ಟಿಯ ತಾಯಿ ಪಾತ್ರದಲ್ಲಿ ಅಭಿನಯಿಸಿದ್ದಾಳೆ. ಆ, ಅವಳ ಅಭಿನಯ ಮತ್ತೆ ಅವಳ ಆಯ್ಕೆಯ ಹಿನ್ನೆಲೆ ಬಗ್ಗೆ ಸ್ವಲ್ಪ ಹೇಳಿ.
ಸರ್ ನಮಸ್ತೆ, ನಾನು ಸುರೇಶ್ ಹಕ್ಲಾಡಿ ಅಂತ. ಇವಳು ನನ್ನ ಮಗಳು ಸಮೀಕ್ಷಾ ಸುರೇಶ್ ಹಕ್ಲಾಡಿ. ಇವಳು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಹಕ್ಲಾಡಿ ಅವರಿಗೆ ಐದನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ್ದಾಳೆ. ತದನಂತರ ಆರು ಏಳನೇ ತರಗತಿ ಈಗ ಪ್ರಸ್ತುತ ಗುಜ್ಜಾಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದ್ತಾ ಇದ್ದಾಳೆ. ಇವಳು ಇವಳಿಗೆ ಇವಳ ಹವ್ಯಾಸ ಭರತನಾಟ್ಯ, ಯಕ್ಷಗಾನ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಮತ್ತು ಡ್ಯಾನ್ಸ್, ಫಿಲ್ಮಿ ಡ್ಯಾನ್ಸ್, ಹಾಗೆ ಇತ್ತೀಚೆಗೆ ಪಿಯಾನೋ ಕ್ಲಾಸನ್ನು ಮಾಡ್ತಾ ಇದ್ದಾಳೆ. ಇವಳಿಗೆ ಆಕ್ಚುಲಿ ನಾವು ಫಿಲ್ಮ್ ಯಾಕೆ ಬಂತ ಹೇಳೋದ್ರ ಬಗ್ಗೆ ನಿಮ್ಗೆ ಒಂದು ಸಣ್ಣ ಒಂದು ಕ್ಲೂ ಹೇಳ್ತೇನೆ. ಒಂದು ಎರಡೂವರೆ ವರ್ಷದ ಹಿಂದೆ ಆ ನಮ್ಮ ಅಪ್ಪಯ್ಯನ ತಂಗಿ ಮನೆ ಕೆರಾಡಿಯಲ್ಲಿ ಇರುವುದರಿಂದ ನನ್ನ ತಂಗಿಯ ಮಗ ಆದ ಬಾಲನು ಆ ನನಗೆ ಆ ಕೆರಾಡಿಯಲ್ಲಿ ಆಡಿಷನ್ ಇದೆ ಅಂತ ಹೇಳಿದ. ಆವಾಗ ನಾನು ಬೆಳಿಗ್ಗೆ ಕರೆದುಕೊಂಡು ಹೋದೆ. ಅಲ್ಲಿ ಇವಳು ಒಂದು ಯಕ್ಷಗಾನದ ತುಣುಕನ್ನು ಹೇಳಿ ಆಡಿಷನ್ ಕೊಟ್ಟಿದ್ದಾಳೆ. ತದನಂತರ ನಮ್ಗೇನು ಅದು ಕನ್ಫರ್ಮ್ ಇಲ್ಲ. ಹಾಗಾಗಿ ನಾವು ಮನೆ ಬಂತು. ಇದ್ದಕ್ಕಿದ್ದಾಗೆ ಒಂದು ಮೂರು ತಿಂಗಳ ನಂತರ ಅವರು ನಮ್ಗೆ ಫೋನ್ ಮಾಡಿದರು, ಹೊಂಬಾಳೆ ಫಿಲ್ಮ್ ಅವರು, ಆ ನಿಮ್ಗೆ ಮಗಳು ಮಗುವಿನ ಕರ್ಕೊಂಡು ಬನ್ನಿ, ಅವಳಿಗೆ ಫೋಟೋ ಶೂಟ್ ಇದೆ ಅಂತೇಳಿ ಹೇಳಿ. ಆವಾಗ ನಾವು ಕೋಟೇಶ್ವರದಲ್ಲಿರುವ ರಿಷಬ್ ಸರ್ ಅವರ ಮನೆಯ ಮನೆ ಹತ್ರ ಕರೆದುಕೊಂಡು ಹೋದಾಗ, ಕೋಟೇಶ್ವರ ಹಂಗಳೂರ್ ಹತ್ರ ಆ ಕರೆದುಕೊಂಡು ಹೋಗಿದ್ದೇವೆ. ತದನಂತರ ಅಲ್ಲಿ ಫೋಟೋ ಶೂಟ್ ಎಲ್ಲ ಅವರು ಮಾಡಿದ್ದಾರೆ. ಆದ ನಂತರ ನಾವು ಅಲ್ಲಿಯೂ ನಮ್ಗೆ ಯಾವುದೇ ಭರವಸೆ ಇರಲಿಲ್ಲ. ತದನಂತರ ನಾವು ಮನೆ ಬಂದೇವೆ. ಆದ ನಂತರ ಮೂರ್ ಮೂರ್ ತಿಂಗಳ ನಂತರ ಅವಳಿಗೆ ಇದ್ದಕ್ಕಿದ್ದ ಹಾಗೆ ಫೋನ್ ಮಾಡಿದ್ದಾರೆ ಹೊಂಬಾಳೆ ಅವರು, ನಿಮ್ಗೆ ಇಂಥ ದಿನ ಶೂಟಿಂಗ್ ಇದೆ, ನೀವು ರೆಡಿಯಾಗಿ ಅಂತ. ಆ ನಮ್ಗೆ ಒಂಥರ ಆಶ್ಚರ್ಯ ಆಯ್ತು. ಯಾಕಂದ್ರೆ ಇಂಥ ಆ ಹೊಂಬಾಳೆ ಸಂಸ್ಥೆ ದೊಡ್ಡ ಸಂಸ್ಥೆ, ಆ ಪ್ಯಾನ್ ಇಂಡಿಯಾ ಒಂದು ಸಿನಿಮಾದಲ್ಲಿ ನಾವು ಬಹುಶಃ ಹಳ್ಳಿಯವರು, ಇವಳಿಗೆ ಅವಕಾಶ ಸಿಗುತ್ತಂದು ನಾವು ಕನಸಿನಲ್ಲಿ ಎಣಿಸಿಲ್ಲ. ಆವಾಗ ಹೋಗಿ ನೋಡಿದ್ರೆ ಇವಳಿಗೊಂದು ಆ ಒಂದು ಮುಖ್ಯ ಕಾಂತಾರ ಚಾಪ್ಟರ್ ಒನ್ ನಲ್ಲಿ ಒಂದು ಮುಖ್ಯ ಪಾತ್ರ ಕೊಟ್ಟಿದ್ದಾಳೆ. ತುಂಬಾ ಚೆನ್ನಾಗಿ ಅಭಿನಯಿಸಿ ತುಂಬಾ ಒಳ್ಳೆಯ ಮೂಡಿ ಬಂದಿದೆ. ಹಾಗಾಗಿ ತಾವೆಲ್ಲರೂ ಆ ಫಿಲ್ಮ್ ಅನ್ನು ನೋಡಿ ಹರಸಿ. ಅದಲ್ಲದೆ ರಿಷಬ್ ಸರ್ ಮತ್ತು ಪ್ರಗತಿ ಮೇಡಮ್, ಕುಮಾರ್ ಸರ್ ಮತ್ತು ಹೊಂಬಾಳೆ ಫಿಲ್ಮ್ಸ್ ಅವರು ತುಂಬಾ ಆತ್ಮೀಯತೆಯಿಂದ ಪ್ರೀತಿಯಿಂದ ಇವಳನ್ನು ನೋಡ್ಕೊಂಡಿದ್ದಾರೆ. ಅದೇ ರೀತಿ ಅವರು ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತೇನೆ ಸರ್.
ಆ, ನೀವು ಇವಾಗ ಮಗಳ ಜೊತೆಗೆ ಸಿನಿಮಾದಲ್ಲಿ ಶೂಟಿಂಗ್ ಸಮಯದಲ್ಲಿ ಪ್ರಾ- ಪಾಲ್ಗೊಳ್ತಾ ಇದ್ರಿ. ಆ, ಆ ನೀವಾಗ ಆ ಮಗಳ ಅಭಿನಯ ಮಾಡಿದ ಸಹಿತ ನೀವು ನೋಡಿದ್ರಿ. ಆವಾಗ ನಿಮಗೆ ಮಗಳ ಅಭಿನಯ ನೋಡಿದ್ರೆ ಏನ್ ಅನಿಸ್ತು? ಅಲ್ಲಿ ಅವರಿಗೆ ಶೂಟಿಂಗಿನ ಅಲ್ಲಿ ಹೋಗಿ ಕರ್ಕೊಂಡು ಹೋಗಿ ಬರ್ತಕ್ಕಂಥದ್ದು ಏನೆಲ್ಲ ಗಮನಿಸ್ಕೊಂಡಿದ್ರಿ? ಮಗಳ ಇರ್ತಕ್ಕಂಥದ್ದು ಏನ್ ಹೊಸ ಗಮನಿಸ್ಕೊಂಡ್ರಿ? ಈ ಸಿನಿಮಾ ಈ ರೀತಿಯ ದೊಡ್ಡ ಹಿಟ್ ಆಗ್ತದೆ, ಫೇಮಸ್ ಆಗ್ತದೆ ಅಂತ ನಿರೀಕ್ಷೆ ನಿಮಗಿತ್ತ?
ಖಂಡಿತ ಇರ್ಲಿಲ್ಲ ಸರ್.
ಕಾರ್ಣಿಕದ ಕಲ್ಲ ಅಂತ.
ಯಾವಾಗೆಲ್ಲ ಮನುಷ್ಯ ಅಧರ್ಮದ ಕಡೆಗೆ ಸಾಗ್ತಾನ.
ನಮಸ್ತೆ ಸರ್. ಆ ನಿಜವಾಗ್ಲೂ ಈ ಒಂದು ಅವಕಾಶ ನಂಗೆ ತುಂಬಾ, ಅಂದ್ರೆ ಅವಳ ತಾಯಿಯಾಗಿ ನನಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂತ ಹೇಳಿದ್ರೆ ನಾವು ಇಂಥದ್ದೆಲ್ಲ ಕನ್ಸಲ್ಲೂ ಯೋಚನೆ ಮಾಡಿರ್ಲ.
ಆ, ನಿ- ನಿಜವಾಗ್ಲೂ ಅದು ದೇವರ ದೇವರ ಒಂದು ಅನುಗ್ರಹ ಮತ್ತು ಗುರು ಹಿರಿಯರ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ಆ ಇನ್ನು ಹೇಳ್ಬೇಕಂದ್ರೆ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಅವರು ಹೊಂಬಾಳೆಯವರು ಮತ್ತೆ ಕಾಂತಾರದವರು ಎರಡೂ ಟೀಮ್ನವರು ಮತ್ತೆ ಸರ್ ಕುಮಾರ್ ಸರ್ ಅಂತ ಅವರು ಹಾಗೆ ಅವರು ನಮ್ಗೆ ಪಿಕಪ್ ಡ್ರಾಪ್ ಮಾಡಿಸೋ ಜವಾಬ್ದಾರಿ ಅವರದ್ದಾಗಿತ್ತು. ತುಂಬಾ ಚೆನ್ನಾಗಿ ಇವಳನ್ನ ನೋಡ್ಕೊಂಡಿದ್ದಾರೆ. ಇವಳ ಜೊತೆಗೆ ತಾಯಿಯಾಗಿ ನನ್ನನ್ನು ನೋ- ತುಂಬಾ ಚೆನ್ನಾಗಿ ಅವರು ಗೌರವಿಸಿದ್ರು. ಅದ್ರ ಜೊತೆಗೆ ಸರ್ ರಿಷಬ್ ಸರ್ ಮತ್ತೆ ಅವರ ಧರ್ಮಪತ್ನಿ ಪ್ರಗತಿ ಮೇಡಮ್ ಅವರು ಹಾಗೆ ತುಂಬಾ ಅವರ ಆ ಒಂದು ಇದು ಅವರಿಗೆ ಅವ್ರ ಜವಾಬ್ದಾರಿಯನ್ನು ನೋಡಿದ್ರೆ ನನಗೆ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಅವರು ನಮ್ಮ ಮಗಳನ್ನು ಮಾತ್ರ ಅಲ್ಲ, ಅವರ ಟೀಮ್ ಅಲ್ಲಿ ಯಾರೆಲ್ಲ ಅವರು ಬಂದಿದ್ರು ಅವರೆಲ್ಲರನ್ನೂ ತುಂಬಾ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ರು ಅವರು. ಆ ನನಗಂತೂ ಅದು ಹೊಸ ಪ್ರಪಂಚ, ನಾ ನಾವು ಎಣಿಸದೇ ಇರುವಂತ ಪ್ರಪಂಚ. ನನಗೆ ತುಂಬಾ ಖುಷಿ ಆಯ್ತು. ನಮ್ಮ ಮಗಳಿಗೆ ಅಂತ ಒಂದು ಅವಕಾಶ ಅವ್ರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಕಾಂತಾರ ಮತ್ತೆ ಹೊಂಬಾಳೆಯ ಆ ಪ್ರತಿಯೊಬ್ಬರಿಗೂ ನಾನು ಈ ಮೂಲಕ ಧನ್ಯವಾದ ಹೇಳ್ತೆ.
ಗಳನ್ನ ಕಳಿಸ್ತಾನೆ ಇರ್ತಾನೆ. ಆ ಎಲ್ಲ ಗಣಗಳು ಬಂದು ನೆಲೆಸಿದ್ದು ಈ ಪುಣ್ಯ ಮಣ್ಣಿನಲ್ಲಿ.
ನಮ್ಮ ನಿರೀಕ್ಷೆಗೂ ಮೀರಿದ ಒಂದು ಆ, ಖುಷಿ ನಮಗೆ ಸಿಕ್ಕಿತ್ತು. ಅದನ್ನ ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಏನ್ ಹೇಳೋದಂತಾನೆ ನನ್ಗೆ ಅರ್ಥನೂ ಆಗ್ತಿಲ್ಲ.
ಇರೋದು ಸಮೀಕ್ಷಾ ಹಕ್ಲಾಡಿಯವರು. ಆರಂಭದಲ್ಲಿ ಅವರ ತಾಯಿ ಮತ್ತೆ ಆ ತಂದೆಯ ಪರಿಚಯ ಮಾಡಿಸ್ಕೊಟ್ಟಿದ್ದೇನೆ. ಆ ಸಮೀಕ್ಷಾ ಅವರೇ, ಶೆಟ್ಟಿ ಸಿನಿಮಾ ಕಾಂತಾರ ಚಾಪ್ಟರ್ ಒಂದರಲ್ಲಿ ಅಭಿನಯಿಸಿದ ಅವಕಾಶ ಸಿಕ್ತಲ್ಲ, ಆವಾಗ ನಿಮಗೆ ಏನ್ ಅನಿಸ್ತು?
ತುಂಬಾ ಖುಷಿ ಆಗುತ್ತೆ. ಅಂತಹ ಫ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ನಂಗೊಂದು ಅವಕಾಶ ಸಿಕ್ಕಿದೆ, ಅದು ಮೇನ್ ಕ್ಯಾರೆಕ್ಟರ್ ಸಿಕ್ಕಿದೆ, ತುಂಬಾ ಖುಷಿ ಆಗುತ್ತೆ. ಆ ತಂದೆ ತಾಯಿ ಆಶೀರ್ವಾದ, ತುಂಬಾ ಖುಷಿ ಆಗುತ್ತೆ.
ಇವಾಗ ರಿಷಬ್ ಶೆಟ್ಟಿ ಸಿನಿಮಾದಲ್ಲಿ ನೀವು ಅಭಿನಯಿಸ್ತೈತೆ ಅಂತಂದ್ರೆ ಖುಷಿ ಆಯ್ತಂತೆ. ಆ ಸಿನಿಮಾಕ್ಕೆ ರಿಷಬ್ ಶೆಟ್ಟಿಯನ್ನೇ ನಿರ್ದೇಶಕರು. ಆ ಹೇಗೆ ನಿಮಗೆ ಆಕ್ಟಿಂಗ್ ಹೇಗೆ ತಿಳಿಸ್ತಿದ್ರು ಇವರು, ಹೇಗೆ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ರು?
ಅಂದ್ರೆ ಆ, ನಾನು ನೀರಲ್ಲಿದ್ದಾಗ ಅವರು ಹೇಳಿಕೊಟ್ಟಿದ್ರು ಸೀನ್ಸ್ ಅನ್ನ.
ನೀರಲ್ಲಿದ್ದಾಗ ನೀರಲ್ಲಿ ಯಾಕೆ ಹೇಳಿದ್ರಿ?
ಆ, ನೀರಲ್ಲಂದ್ರೆ ಅವರು ಇದ್ದಿದ್ರ ಡೈರೆಕ್ಟ್ ಅವರು ಹೇಳಿಕೊಟ್ರು. ನೆಕ್ಸ್ಟ್ ಮತ್ತೆ ಬೇರೆ ಬೇರೆ ಸೀನ್ಸ್ ಅಲ್ಲೆಲ್ಲ ಬೇರೆ ಬೇರೆ ಅವರು ಹೇಳಿಕೊಟ್ಟಿದ್ರು.
ಹಾ ಎಲ್ಲ ಅವರು ಸಣ್ಣವಳು ಹಾಗೆ ಬಿಟ್ಟರು ಎಲ್ಲವನ್ನೂ ಸಹಿತ ಅವರು ಬಹಳ ಆಸಕ್ತಿಯಿಂದ ಹೇಳ್ಕೊಡ್ತಿದ್ರು. ಅದನ್ನ ನೀವು ಫಾಲೋ ಮಾಡ್ತಾ ಇದ್ರಿ.
ಹಾ.
ನಿಮ್ಗೆ ಈ ಶೂಟಿಂಗ್ ಅಲ್ಲಿ ಎಷ್ಟು ದಿವಸ ಪಾಲ್ ಪಾಲ್ಗೊಂಡಿದ್ರಿ? ನಿಮ್ ಶೂಟಿಂಗಿನ ಅನುಭವ ಪ್ರಪ್ರಥಮವಾಗಿ ನೀವು ಕ್ಯಾಮರಾ ಫೇಸ್ ಮಾಡಿದ್ರಿ ಅಲ್ವಾ?
ಹ್ಮ್.
ಆ ಫೋಟೋ ತೆಗೆಯೋದು ಬೇರೆ, ಅಥವಾ ನೀವು ಕಾರ್ಯಕ್ರಮಗಳ ಫೋಟೋ ತೆಗೆಯೋದು ಬೇರೆ. ಒಂದು ಶೂಟಿಂಗ್ ಮಾಡಬೇಕಿದ್ರೆ ಆ ಕ್ಯಾಮರಾ ಮುಂದ್ಗಡೆ ನಿಲ್ಲೋದು ಬೇರೆ. ನೀವು ಪ್ರಥಮವಾಗಿ ನೀವು ಕ್ಯಾಮರಾ ಕ್ಯಾಮರಾ ಎದುರಿಸಿದ್ರಲ್ಲ, ಆವಾಗ ನಿಮಗೆ ಭಯ ಆಯ್ತಾ? ಏನ್ ಅನಿಸ್ತು ನಿಮ್ಗೆ?
ಆ ನಾನ್ ಫಸ್ಟ್ ಹೋದಾಗ ನರ್ವಸ್ ಆಗಿದ್ದೆ, ಕ್ಯಾಮ್ರಾ ಮುಂದೆನೆ ಇದ್ದಿತ್ತು, ನರ್ವಸ್ ಆಗಿದ್ದೆ.
ಹ್ಮ್
ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅವರು ಕರೆಕ್ಟ್ ಹೇಳಿಕೊಟ್ಟಿದ್ರು, ಅಂದ್ರೆ ಸಮಾಧಾನ ಮಾಡಿಸಿದ್ರು. ಅದ್ ನಂತರ ಫುಲ್ ಇದಾಯ್ತು.
ನೀವು ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ತಿದ್ದೆ ಅಂತ ಏನಾದ್ರು ಕನಸು ಕಾಣ್ತಿದ್ರ ಅಥವಾ ಆಸಕ್ತಿ ಇತ್ತ ನಿಮಗೆ?
ಇಲ್ಲ ಇಲ್ಲ ಇಲ್ಲ.
ನೀವು ಹೇಗೆ ಆಯ್ಕೆ ಆದ್ರಿ? ನಿಮ್ ತಂದೆ ಹೇಳಿದ್ರು, ಇವಾಗ ನಿಮಗೆ ನೀವು ಹೇಗೆ ಆಯ್ಕೆ ಆದ್ರಿ? ಆಯ್ಕೆ ಆದ್ಕೊಂಡು ನಿಮ್ಗೆ ಏನ್ ಅನಿಸ್ತು?
ಆ ನಂಗೆ ಆಡಿಷನ್ ಕೊಟ್ಟಿದ್ದು, ಆ, ಅಪ್ಪ ಕರ್ಕೊಂಡು ಹೋಗಿದ್ದ, ಅದಕ್ಕೆ ಫ್ರೀ ಇದಿತ್ತು, ಕರ್ಕೊಂಡು ಹೋಗಿದ್ರು.
ಹ್ಮ್
ಆ ನಾನು ಅಕ್ಷಯ್ ಅನ್ನೋದು ಒಂದು ಆಕ್ಟ್ ಮಾಡಿದ್ದೆ.
ಹ್ಮ್
ಆ ನಂತರ ಫೋಟೋ ಶೂಟ್ ಇದ್ದಿತ್ತು, ನಂಗೆ ಗೊತ್ತಿರ್ಲಿಲ್ಲ ಅಂದ್ರೆ ಕಾಂತಾರ ಫಿಲ್ಮ್ ಇದು ಅಂತ.
ಹ್ಮ್
ಅದಾದ ನಂತರ ಶೂಟಿಂಗ್ ಕರ್ದವಾಗ ಗೊತ್ತಾಗಿದ್ದು ಫಿಲ್ಮ್ ಅಲ್ಲಿ ಇದ್ದ ಅಂತ.
ಹ್ಮ್
ಅಲ್ಲಿ ನನ್ಗೂ ಗೊತ್ತಿರ್ಲಿಲ್ಲ ಹೀರೋ ಆ ತಾಯಿ ಪಾತ್ರ ಅಂತ ಚಿಕ್ಕವಳಿರುವಾಗ. ಆ
ಅಂದ್ರೆ ನೀವು ಕಾಂತಾರ ಸಿನಿಮಾದಲ್ಲಿ ತಾಯಿ ಪಾತ್ರ ಮಾಡಿದ್ರೆ ಅಂದ್ರೆ ಅರ್ಥ ಹೇಗೆ ಹೇಳಿ ಸ್ವಲ್ಪ ವಿವರಿಸಿ ಹೇಳಿ. ತಾಯಿ ಪಾತ್ರ ಅಂದ್ರೆ ಈಗ ಸಣ್ಣ ಸಣ್ಣಕ್ಕಿದ್ಯಾ, ಸಣ್ಣ ಹುಡುಗಿ, ಆ ಬಾಲ ಬಾಲನಟಿ, ತಾಯಿ ಪಾತ್ರ ಅಂತಂದ್ರೆ ಸ್ವಲ್ಪ ಹೇಳಿ ಪ್ರೇಕ್ಷಕರಿಗೆ.
ಆ ತಾಯಿ ಪಾತ್ರ ಹಾ ಸಣ್ಣ ಹುಡುಗ. ಆ ತಾಯಿ ಪಾತ್ರ ಅಂದ್ರೆ ಆ, ನನ್ನಿಂದನೇ ಶುರುವಾಗಿದ್ದು ಸ್ಟೋರಿ.
ಓ, ಕಥೆ ನಿಮ್ಮಿಂದಲೇ ಶುರು ಆಗ್ತದೆ.
ಆ ನಮ್ಮಿಂದಾನೇ ಶುರು ಆಗುತ್ತೆ.
ಹ್ಮ್ ಹ್ಮ್
ಆ, ನಮ್ದು ಜನರೇಷನ್ ಇದ್ದೆ ಅಲ್ಲಿಂದ ಶುರುವಾಗತ್ತೆ ಸ್ಟೋರಿ, ಅಲ್ಲಿಂದ ನೆಕ್ಸ್ಟ್ ಮುಂದೆ ಹೋಗುತ್ತೆ.
ಹ್ಮ್ ಆ ಕೆಲವು ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಹೆಸರು ಏನಾಗಿತ್ತು?
ಬೈದಿ.
ಹಾ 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 ನೀವು ಸಣ್ಣಕ್ಕಿದ್ದಾಗ ಹೀರೋ ತಾಯಿಯಾಗಿ ಅಭಿನಯಿಸಿದ್ದೀರಿ ಅಲ್ವಾ?
ಹಾ ಹ್ಮ್
ಇವಾಗ ನಿಮ್ಮ ಕಾಂತಾರ ಸಿನಿಮಾ ಶೂಟಿಂಗ್ ವೇಳೆಯಲ್ಲಿ ಈ ಸಿನಿಮಾ ಇಷ್ಟು ಸಕ್ಸಸ್ ಆಗುತ್ತೆ, ಇಷ್ಟು ಹೆಸರು ಮಾಡ್ತದೆ ಅಂತ ಅನಿಸುತ್ತಾ ನಿಮಗೆ?
ಇಲ್ಲ ಇಲ್ಲ, ಗೊತ್ತಿರ್ಲಿಲ್ಲ.
ಗೊತ್ತಿರಲಿಲ್ಲ. ಒಟ್ಟು ಎಷ್ಟು ದಿವಸ ಶೂಟಿಂಗ್ ಭಾಗವಹಿಸಿದ್ರಿ
ಆ, ನಾನು ಹೋದವಾಗ ಫಸ್ಟ್ ಸ್ಟಾರ್ಟಿಂಗ್ ಸಿಕ್ಸ್ತ್ ಅಲ್ಲಿ ಇದ್ದೆ, ಇವಾಗ ಸೆವೆಂತ್. ಅಂದ್ರೆ ಮದ್ ಮಧ್ಯೆ ತಿಂಗಳ ಮದ್ ಮಧ್ಯೆ ಕಲಿತಿದ್ದು, ಅಷ್ಟು ಡೇಟ್ ಇದಿಲ್ಲ.
ನಿಮಗೆ? ಸಿನಿಮಾ ಶೂಟಿಂಗಿಗೆ ಶಾಲೆಗೂ ಏನು ಸಮಸ್ಯೆ ಆಗಲಿಲ್ವಾ?
ಇಲ್ಲ ಇಲ್ಲ.
ಎಲ್ಲ ಹೆಚ್ಚಾಗಿ ರಾತ್ರಿನೇ ಸಿನಿಮಾ ಶೂಟಿಂಗ್ ನಡೀತಾ ಇತ್ತಾ?
ಕೆಲವೊಮ್ಮೆ ಡೇ ಫುಲ್ ಡೇ ಇರ್ತಿತ್ತು ಶೂಟ್, ಕೆಲವೊಮ್ಮೆ ನೈಟ್ ಇರ್ತಿತ್ತು. ಆ ಟೀಚರ್ಸ್ ಸಪೋರ್ಟ್ ಮಾಡಿದ್ರಲ್ಲ, ಪರವಾಗಿಲ್ಲ ಅಂತ ಹೇಳಿ.
ಹಾ. ಇವಾಗ ಸಿನಿಮಾ ರಿಲೀಸ್ ಆಗಿದೆ, ನೀವು ಅಭಿನಯಿಸಿದ ಪಾತ್ರವನ್ನು ಸಹಿತ ನೋಡಿದಿರಿ. ಈ ಸಿನಿಮಾ ನೋಡಿದ್ಮೇಲೆ ನಿಮ್ಮ ಪಾತ್ರದ ಬಗ್ಗೆ ನಿಮಗೆ ಏನ್ ಅನಿಸ್ತು?
ತುಂಬಾ ಖುಷಿ ಆಗತ್ತೆ. ಅಂದ್ರೆ ಹೀರೋ ತಾಯಿ ಪಾತ್ರ ಚಿಕ್ಕವಳಿರುವಾಗ ಮೇನ್ ಕ್ಯಾರೆಕ್ಟರ್, ನಾನ್ ಅನ್ಕೊಂಡಿರ್ಲಿಲ್ಲ ಅಥವಾ ಅಷ್ಟೊಂದು ಸೀನ್ಸ್ ತೋರಿಸ್ತಾರೆ, ಪಾಸ್ ಆಗುತ್ತಲ್ಲ ಅದಾದ್ರೂ ತೋರಿಸಿದ್ರಲ್ಲ, ಅದೊಂದು ಖುಷಿ ಆಗತ್ತೆ.
ಹ್ಮ್ ನಿಮಗೆ ಶೂಟಿಂಗ್ ಸ್ಪಾಟ್ ಅಲ್ಲಿ ಸಣ್ಣವಳು ಬಾಲ ಕಲಾವಿದೆ ಅಂತ ಹೇಳಿ ನೆಗ್ಲೆಕ್ಟ್ ಮಾಡ್ತಿದ್ರ ಅಥವಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರ ಹೇಗೆ?
ಇಲ್ಲ ಇಲ್ಲ, ಚೆನ್ನಾಗಿ ನೋಡ್ಕೊಂತಿದ್ರು ತುಂಬಾ. ಅವರೇ ಕಾರ್ ಕಳಿಸಿ ಅವರೇ ಕರ್ಕೊಂಡು ಹೋಗ್ತಿದ್ರು. ಆ
ರಿಷಬ್ ಶೆಟ್ಟಿ ಜೊತೆಗೆ ಹೇಗೆ ಇರ್ತಿದ್ರು? ಯಾವ ರೀತಿಯ ಬಿಹೇವಿಯರ್ ಸಿಕ್ತಿತ್ತು ಅವರಿಗೆ? ಎಲ್ಲರೂ ಗದರುದು, ಏ ಸರಿ ಮಾಡ್ಲಿಲ್ಲ ಸರಿ ಮಾಡು ಅಂತ ಹೇಳೋದು, ಹೀಗೆಲ್ಲ ಹೇಳ್ತಿದ್ರ?
ಇಲ್ಲ ಇಲ್ಲ, ತುಂಬಾ ಪ್ರೀತಿಯಿಂದ ಹೇಳ್ಕೊಡ್ತಿದ್ರು.
ಹಾ
ಆ ತುಂಬಾ ಪ್ರೀತಿಯಿಂದ ಹೇಳಿಕೊಡ್ತಿದ್ರು, ಬೈಯೋದ ಜೋರ್ ಮಾಡೋದ ಹಂಗಂತ ಇಲ್ಲ.
ಇವಾಗ ಕಾಂತಾರ ಅಂದ್ರೆ ಏನು ಅಂತ ಹೇಳಿ ಗೊತ್ತಾಯ್ತು ನಿಮಗೆ ಅದರಲ್ಲಿ?
ಇಲ್ಲ, ಕಾಂತಾರ ಅಂತ.
ಇವಾಗ ಚಾಪ್ಟರ್ ಒನ್ ಆಯ್ತು, ಇವಾಗ ಚಾಪ್ಟರ್ ಟೂ ಮಾಡಿ ರಿಷಬ್ ಶೆಟ್ಟಿ ಮತ್ತೆ ಪುನಃ ನಿಮ್ಮನ್ನ ಅಭಿನಯಿಸಿ ಕರೆದರೆ ಹೋಗ್ತೀರಾ ನೀವು?
ಆ ಹೋಗ್ತೀನಿ.
ಹಾ, ಅಥವಾ ಬೇರೆ ಯಾವ್ದಾದ್ರು ಸಿನಿಮಾದವ್ರು ಬಂದು ಈ ನಿಮ್ಮ ಪಾತ್ರವನ್ನು ನೋಡಿ ಕರೆದ್ರೆ ಅಭಿನಯಿಸಕ್ಕೆ ಹೋಗ್ಲಿಕ್ಕೆ ಸಿದ್ಧರಿದ್ದೀರಾ ಹಾಗೆ?
ಆ, ನಾನು ಸಿದ್ಧ ಇದ್ದೆ, ಬಟ್ ಸ್ಕೂಲ್ ಪ್ರಾಬ್ಲಮ್ ಆದ್ರೆ ಅಲ್ಲಿಗೆ ಅಷ್ಟೇ.
ಅಲ್ಲ, ಇವಾಗ ನೀವು ಭರತನಾಟ್ಯ ಯಾವ್ಯಾವ ಸಮಯದಲ್ಲಿ, ಒಂದು ನಿಮಗೆ ಇವಾಗ ಏಳನೇ ಕ್ಲಾಸು ಓದ್ಕೊಳ್ಬೇಕು, ಒಂದು ಓದ್ಕೊಳ್ಬೇಕಾಗ್ತದೆ, ಎರಡನೇದು ಕಾಲ ಪ್ರಾಕ್ಟೀಸ್ ಹೋಗ್ಬೇಕಾಗ್ತದೆ. ನೀವು ಹೇಗೆ ಈ ಸಮಯ ಹೇಗೆ ಹೊಂದಾಣಿಕೆ ಮಾಡ್ಕೊಡ್ತೀರ ನೀವು?
ಅಂದ್ರೆ ಸ್ಯಾಟರ್ಡೆ ಹಾಫ್ ಡೇ ಇರ್ತಿತ್ತಲ್ಲ, Saturday half day, Sunday full ರಜೆ ಇರ್ತಿತ್ತು. ನಾನು ಫ್ರೀ ಇರ್ತಿರ್ಲ ಇತ್ತು. ಅಂದ್ರೆ ಸ್ಯಾಟರ್ಡೆ ಹಾಫ್ ಡೇ ಅಲ್ಲಿ Bharatanatyam class, next piano class, next Sunday ಬೆಳಗ್ಗೆ ಪಿಯಾನೋ ಕ್ಲಾಸ್ ಮುಗಿಸಿ ಅಲ್ಲಿಂದ ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಿದ್ದೆ. Dance class full day class ಇದ್ದಿತ್ತು.
ಇವಾಗ ನಿಮ್ಗೆ ನಿಮ್ಮ ತಂದೆ ತಾಯಿ ನಿಮ್ಮ ಆಕ್ಟಿವಿಟೀಸ್ಗೆ ಯಾವ ರೀತಿ ಕೋಆಪರೇಷನ್ ಮಾಡ್ತಿದ್ರು, ಅವ್ರು ಹೇಗೆ ಬೆನ್ನೆಲುಬಾಗಿ ನಿಂತಿದ್ರು?
ಆ ಇದ್ರಲ್ಲಿ ಮೇನ್ ಪಾರ್ಟ್ ಅಪ್ಪ ಅಮ್ಮಂದೇನೆ. ತುಂಬಾ ಖುಷಿ ಆಗುತ್ತೆ, ಅವರು ಸಪೋರ್ಟ್ ಮಾಡ್ತಿದ್ರು. ಅಂದ್ರೆ ಅವರಿಗೆ ಕಷ್ಟ ಇರುತ್ತಲ್ಲ, ಅಂದ್ರೆ ಮನೇಲಿ ಕೆಲಸ ಮಾಡ್ಬೇಕು, ಹೊರಗಡೆ ಕೆಲಸ ಇರುತ್ತೆ, ತುಂಬಾ ಸಪೋರ್ಟ್ ಮಾಡಿದ್ರು.
ತುಂಬಾ ಸಪೋರ್ಟ್. ಇವಾಗ ಎಲ್ಲಾದ್ರೂ ನೀನು ಓದ್ಬೇಕು ಓದು ಅದೆಲ್ಲ ಯಾಕೆ ಹೆಣ ಅಂದ್ಬಿಟ್ಟು ಏನಾದ್ರು ಹೇಳಿದ್ದಿದ್ರೆ?
ಇಲ್ಲ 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 ಇಲ್ಲ, ಫುಲ್ ಸಪೋರ್ಟ್ ಮಾಡ್ತಿದ್ರು.
ಏನ್ ಹೇಳಿಲ್ಲ, ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾ.
ಎಂತದಂತ ಕತೆ?
ಗೆಳೆಯರೇ, ಕಾಂತಾರ ಹಾಗೂ Kantara chapter one Kannada cinema ಇಂಡಸ್ಟ್ರಿಯ ಹೆಗ್ಗಳಿಕೆಯ ಸಿನಿಮಾ ಇದು. ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡೋ ಮುಖಾಂತರ ಪ್ರೋತ್ಸಾಹಿಸಿ, ಹಾಗೆ ಗ್ರಾಮೀಣ ಪ್ರತಿಭೆ ಸಮೀಕ್ಷಾ ಅಭಿನಯದ ಬಗ್ಗೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus YouTube channel subscribe ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.